ಹಾಯ್ ಹಲೋ ನಮಸ್ಕಾರ. ಇವತ್ತಿನ ರೆಸಿಪಿ ಚಾಕೊಲೇಟ್ ಡಿಪ್ಡ್ ಸ್ಟ್ರಾಬೆರೀಸ್. ಮೊದಲು ಸ್ಟ್ರಾಬೆರೀಸ್ನೆಲ್ಲ ಚೆನ್ನಾಗಿ ತೊಳ್ಕೊಂಡು ಒಂದು ಕಿಚನ್ ಟವಲ್ ತೊಗೊಂಡು ಒರೆಸ್ಕೊಳ್ಳಿ. ಇದ್ರ ಮೇಲೆ ಮಾಯಿಶ್ಚರ್ ಇದ್ದರೆ ಚಾಕ್ಲೇಟ್ ನೀಟಾಗಿ ಕೂಟಾಗಲ್ಲ. ಅದಕ್ಕೆ ಎಲ್ಲ ನೀಟಾಗಿ ಒರೆಸ್ಕೊಂಡು ಒಂದು 10 ನಿಮಿಷ ಫ್ರಿಜ್ಜಲ್ಲಿಡಿ. ಈಗ ಇಲ್ಲಿ ಚಾಕ್ಲೇಟ್ ಮೆಲ್ಟ್ ಮಾಡಲಿಕ್ಕೆ ಒಂದು ಪಾತ್ರೆಯಲ್ಲಿ ನೀರು ಕುದೀತಾ ಇದೆ. ಅದ್ರ ಮೇಲೆ ನಾನೀಗ ಒಂದು ಬೌಲಲ್ಲಿ ಕಟ್ ಮಾಡಿ ಇಟ್ಕೊಂಡಿರೋ ಚಾಕ್ಲೇಟ್ನ ಇಡ್ತಾ ಇದ್ದೀನಿ. ಇದನ್ನು ಡಬಲ್ ಬಾಯ್ಲರ್ ಮೆಥಡ್ ಅಂತಾರೆ. ನೀವು ಬೇಕಾದರೆ ಮೈಕ್ರೋವೇವಲ್ಲಿ ಒಂದು 30 ಸೆಕೆಂಡ್ ಮೈಕ್ರೋವೇವ್ ಮಾಡಿಕೊಂಡು ಕೂಡ ಚಾಕ್ಲೇಟ್ನ ಮೆಲ್ಟ್ ಮಾಡ್ಕೋಬೋದು. ಒಂದೆರಡು ನಿಮಿಷದಲ್ಲೇ ಈ ರೀತಿ ಮೆಲ್ಟ್ ಆಗೋಗುತ್ತೆ. ಇದೀಗ ಆಗಿದೆ. ಇದನ್ನು ತಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ರಿಬ್ಬನ್ ಥರ ಬಂದರೆ ಆಗಿದೆ ಅಂತ. ಈ ವೈಟ್ ಚಾಕ್ಲೇಟ್ನ ನಾನಿವಾಗ 30 ಸೆಕೆಂಡ್ಸ್ ಮೈಕ್ರೋವೇವ್ ಮಾಡಿ ಮೆಲ್ಟ್ ಮಾಡ್ಕೋತಾ ಇದ್ದೀನಿ. ಈಗ ಇದು ನೀಟಾಗಿ ಮೆಲ್ಟ್ ಆಗಿದೆ. ಮೆಲ್ಟ್ ಆಗಿಲ್ಲ ಅಂದರೆ ಇನ್ನೊಂದು 5-6 ಸೆಕೆಂಡ್ಸು ಮತ್ತೆ ಮೈಕ್ರೋವೇವ್ ಮಾಡಿ. ಈಗ ಒಂದು ಟೂತ್ ಪಿಕ್ನ ಸ್ಟ್ರಾಬೆರಿಗೆ ಚುಚ್ಚಿಬಿಟ್ಟು ಮೆಲ್ಟ್ ಮಾಡಿರ್ತೀವಲ್ಲ ಆ ಚಾಕ್ಲೇಟಲ್ಲಿ ನೀಟಾಗೆಲ್ಲ ಕವರ್ ಆಗೋ ಥರ ಡಿಪ್ ಮಾಡಿ ಬಟರ್ ಪೇಪರ್ ಮೇಲೆ ಇಡಿ. ಅದೇ ರೀತಿ ವೈಟ್ ಚಾಕ್ಲೇಟಲ್ಲಿ ಕೂಡ ಸ್ಟ್ರಾಬೆರೀಸ್ನ ಡಿಪ್ ಮಾಡಿ ಇಟ್ಕೊಳ್ಳಿ. ಇದ್ರ ಮೇಲೆ ಡ್ರೈ ಫ್ರೂಟ್ಸ್ ಪೌಡರ್ ಇಲ್ಲಾಂದರೆ ಕಲರ್ಫುಲ್ ಸ್ಪ್ರಿಂಕ್ಲರ್ಸ್ ಎಲ್ಲ ಹಾಕ್ಕೊಂಡು ಡೆಕೋರೇಟ್ ಮಾಡ್ಕೋಬೋದು. ಇಲ್ಲಿ ನಾನು ಪಿಸ್ತಾ ಪೌಡರ್ನ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಹಾಕ್ಬಿಟ್ಟು ಒಂದು 10 ನಿಮಿಷ ಫ್ರಿಜ್ಜಲ್ಲಿ ಸೆಟ್ ಆಗೋಕ್ಕೆ ಇಡಿ. ಈಗ ಇವೆಲ್ಲ ನೀಟಾಗಿ ಸೆಟ್ ಆಗಿದ್ದಾವೆ. ಈಗ ಇದ್ರ ಮೇಲೆ ಡೆಕೋರೇಟ್ ಮಾಡಲಿಕ್ಕೆ ಒಂದು ಗ್ಲಾಸಿಗೆ ಜಿಪ್ಲಾಕ್ನ ಹಾಕ್ಕೊಳ್ಳಿ. ಅದರೊಳಗಡೆ ಮೆಲ್ಟ್ ಮಾಡಿರೋ ವೈಟ್ ಚಾಕ್ಲೇಟ್ನ ಹಾಕ್ಕೊಂಡು ತುದಿನ ಸೀಸರ್ಸಿಂದ ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ದೊಡ್ಡದಾಗಿ ಕಟ್ ಮಾಡಿಬಿಡಿ, ಸಣ್ಣದಾಗಿ ಕಟ್ ಮಾಡಿಕೊಂಡು ಈ ರೀತಿ ಸೆಟ್ಟಾಗಿರೋ ಸ್ಟ್ರಾಬೆರೀಸ್ ಮೇಲೆ ಏನಾದರೂ ಡಿಸೈನ್ ಮಾಡ್ಬೋದು. ನಾನಿಲ್ಲಿ ಸುಮ್ಮನೆ ಜಿಗ್ಜಾಗ್ ಡಿಸೈನ್ ಮಾಡ್ತಾಯಿದ್ದೀನಿ. ಇದನ್ನು ಮತ್ತೆ ಒಂದು 10 ನಿಮಿಷ ಸೆಟ್ ಮಾಡಿ. ಈಗ ಉಳಿದಿರುತ್ತಲ್ಲ ಮೆಲ್ಟ್ ಆಗಿರೋ ಚಾಕ್ಲೇಟು, ಅದನ್ನೆಲ್ಲ ಒಂದು ಬಟರ್ ಪೇಪರ್ ಮೇಲೆ ಹಾಕ್ಕೊಂಡು ಸ್ಪ್ರೆಡ್ ಮಾಡಿ ಒಂದು 10 ನಿಮಿಷ ಸೆಟ್ ಮಾಡಿದರೆ ಇದನ್ನು ನೀವು ಮತ್ತೆ ನೆಕ್ಸ್ಟ್ ರೆಸಿಪೀಸಲ್ಲಿ ಯೂಸ್ ಮಾಡ್ಕೋಬೋದು. ಈಗ ಸೆಟ್ ಆಗಿರೋ ಸ್ಟ್ರಾಬೆರೀಸ್ನೆಲ್ಲ ಪ್ಲೇಟ್ ಮಾಡಿಕೊಂಡ್ರೆ ಇದು ರೆಡಿ ಆಗುತ್ತೆ. ಇದು ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ರೆಸಿಪಿನ ಟ್ರೈ ಮಾಡಿ.